ಹಾಯ್ ಫ್ರೆಂಡ್ಸ್, ನಿನ್ನೆ ನಾವೇನು ಮಾಡಿದ್ವಿ, ಶೇಕಡಾ ಮಾನ ಪರ್ಸೆಂಟೇಜ್ ಬಗ್ಗೆ ವಿತ್ ಎಕ್ಸಾಂಪಲ್ ನೋಡಿದ್ವಿ. ಇನ್ನೂ ಯಾರು ನೋಡಿಲ್ಲ ಎಲ್ಲರೂ ನಮ್ಮ ಚಾನಲ್ ಹೋಗಿ ನೋಡಿ, PS job board ಅಂತ ಅಲ್ಲಿ ನಾವು ಅದನ್ನು ಅಪ್ಲೋಡ್ ಮಾಡಿದ್ದೀವಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ ವಿತ್ ಬೇರೆ ಎಕ್ಸಾಂಪಲ್ ಒಂದಿಗೆ. ಇವತ್ತು ನಾವು ಸಂಖ್ಯಾಪದ್ಧತಿ ಬಗ್ಗೆ ನೋಡೋಣ, Number System. ಇದರಲ್ಲಿ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಎಕ್ಸಾಂಪಲ್ಸ್ ಅದಾವು. ಇವತ್ತಾದ್ರೆ ಒಂದು ಎಕ್ಸಾಂಪಲನ್ನು ನಾವು ನೋಡೋಣ. ನೋಡ್ರಿ, ಒಂದು ಎಕ್ಸಾಂಪಲ್, ಒಂದು ಕಾರ್ಯಕ್ರಮದಲ್ಲಿ ಸೇರುವ ಜನರ ಸಂಖ್ಯೆ ಎಷ್ಟೈತಿ? 480 ಜನರು ಒಂದು ಕಾರ್ಯಕ್ರಮದೊಳಗೆ ಸೇರಾರ. ಅದರೊಳಗೆ 1.6ರಷ್ಟು ಜನ ಏನದಾರ, ಮಕ್ಕಳದಾರ. 2/6ರಷ್ಟು ಏನದಾರ, ಮಹಿಳೆಯರದಾರ. ಹಾಗಾದ್ರೆ ಅದರಲ್ಲಿ ಭಾಗವಹಿಸಿದ ಪುರುಷರ ಸಂಖ್ಯೆ ಎಷ್ಟು ಅಂತ ನಾವೇನ್ ಮಾಡಬೇಕು, ಈಗ ಕಂಡುಹಿಡಿಯಬೇಕು. ಅದ್ರ ಸೊಲ್ಯೂಷನ್ ಅನ್ನ ನೋಡೋಣ. ನಮಗೇನು ಮಕ್ಕಳ ಸಂಖ್ಯೆ ಏನು ಕೊಟ್ಟಿದ್ದಾರೆ, ನಮಗೆ ಎಷ್ಟು ಜನ ಮಕ್ಕಳಿದ್ದಾರೆ ಅಂತ ಕ್ಲಿಯರ್ ಆಗಿ ಗೊತ್ತಿಲ್ಲ. ಅದಕ್ಕೆ ನಾವು ಮೊದಲು ಮಕ್ಕಳ ಸಂಖ್ಯೆನ ಕಂಡು ಹಿಡ್ಕೋಬೇಕು. 1/6 ಮಕ್ಕಳಿದ್ದಾರೆ ಇಂಟು 480, 480 ಅಲ್ಲಿ ಸೇರುವ ಒಟ್ಟು ಜನ. ಅವಾಗ ನಮಗೆ ಮಾಡಿದಾಗ ಸಿಗೋದು 80. ಮಹಿಳೆಯರು ಎಷ್ಟು ಜನ ಇದ್ದಾರೆ, 2/6 ಕೊಟ್ಟಿದ್ದಾರೆ, ಇಂಟು 480 ಮಾಡಿದಾಗ 160 ಸಿಗುತ್ತೆ. ಅವಾಗ ನಮಗೆ ನಂಬರ್ ಸಿಕ್ಕ ಮೇಲೆ ಪುರುಷರ ಸಂಖ್ಯೆ ಎಷ್ಟಿದೆ ಅಂತ ಕಂಡು ಹಿಡಿಯೋದು ಈಸಿ, ಸುಲಭ ಆಗುತ್ತೆ. ಒಟ್ಟು ಜನ ಮೈನಸ್ ಏನು ಮಾಡ್ಬೋದು, ಮಕ್ಕಳು ಮತ್ತು ಮಹಿಳೆಯರಿಬ್ಬರು ಸಂಖ್ಯೆಗಳನ್ನು ಕೂಡಿಸಿದಾಗ ನಮಗೆ ಒಂದು ನಂಬರ್ ಸಿಗುತ್ತೆ 240 ಅಂತ. ಅದನ್ನು 480 ಒಳಗೆ ಮೈನಸ್ ಮಾಡಿದಾಗ ನಮಗೆ 240 ನಂಬರ್ ಸಿಗುತ್ತೆ. ಇಷ್ಟು ಜನ ಪುರುಷರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಅಂತ ನಮಗೆ ಗೊತ್ತಾಯಿತು. Thank you. ಏನಾದರೂ ಡೌಟ್ ಇದ್ದರೆ ನೀವು ನಮಗೆ ಕಮೆಂಟಲ್ಲಿ ಹೇಳ್ಬೋದು. ನಾವು ಮತ್ತೆ ನಿಮಗೆ ಇದೇ ಥರವಾದ ಉದಾಹರಣೆಗಳೊಂದಿಗೆ ನಾಳೆ ಸಿಗ್ತೀವಿ. ಬಾಯ್.